ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ನಿರಂತರವಾಗಿ ಕಲಿಕೆಯಿಂದ ಬರುವ ಒತ್ತಡವನ್ನು ಶೈಕ್ಷಣಿಕ ಪ್ರವಾಸಗಳು ನಿವಾರಿಸುತ್ತವೆ ಮತ್ತು ಮಕ್ಕಳ ಜ್ಞಾನದ ಗಡಿಯನ್ನು ವಿಸ್ತರಿಸುವ, ವ್ಯಕ್ತಿತ್ವ ರೂಪಿಸುವಲ್ಲಿ ಮತ್ತು ಜೀವನದ ಬಗ್ಗೆ ಆಳವಾದ ತಿಳುವಳಿಕೆ ನೀಡುವ ಶಕ್ತಿಶಾಲಿ ಸಾಧನಗಳಾಗಿವೆ. ಜೀವನದ ಅಮೂಲ್ಯ ಕ್ಷಣಗಳೇ ನಮ್ಮ ಈ ಮಕ್ಕಳ ಪ್ರವಾಸ. ಶೈಕ್ಷಣಿಕ ಪ್ರವಾಸ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ಹುಲಿಗೆಮ್ಮ ದೇವಿಯ ದರ್ಶನ ಪಡೆದುಕೊಂಡೆವು. ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನವು ಕೊಪ್ಪಳ ಜಿಲ್ಲೆಯ ಹುಲಿಗಿ ಗ್ರಾಮದಲ್ಲಿರುವ ಪ್ರಸಿದ್ಧ ಶಕ್ತಿಪೀಠವಾಗಿದೆ. ರೇಣುಕಾ ಯಲ್ಲಮ್ಮ ದೇವಿಯ ಅವತಾರವೇ ಹುಲಿಗೆಮ್ಮ ದೇವಿ. ಇದು ತುಂಗಭದ್ರಾ ನದಿಯ ದಡದಲ್ಲಿದೆ. ಸುಮಾರು ಹದಿಮೂರನೇ ಶತಮಾನದಷ್ಟು ಹಳೆಯ ಇತಿಹಾಸವನ್ನು ಹೊಂದಿದೆ. ಹುಲಿಗೆಮ್ಮ ದೇವಿಯ ಗುಣಗಾನ ನಮ್ಮ ಮಕ್ಕಳಿಂದ ನೋಡಿ ಹಾರೈಸಿ.
ತಾಯೇ ಓ ಓ ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ ತಾಯೇ ಓ ಓ ಮುಂಗಾಳಿ ಕೂಗ್ಯಾವ ಮೂಡಾಣ ಬೆಳಗಿ, ತಂಗಾಳಿ ಬೀಸಾವ ತವರಿ ಹೂವರಳಿ, ಹೂವಿನೊಳಗೊಂದು ಕೈಲಾಸ ವರಳ, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವೋ. ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ ತಾಯೇ ಓ ಓ ಬಂಡಾರ ಮೈಯವಳೆ, ಬಂಗಾರ ಮುಖದವಳೆ, ಸೂಸು ನಗೆಯಲಿ ಜಗದಲೇ ಸಾ ತುಳುಗಿಸಿದವಳೆ, ಈರೇಳು ಭುಜದವರ ಏಳೇಳು ಶಿವ ತರಿದು ಕೊರಳಿಗೆ ಹೂಮಾಲೆ ಧರಿಸಿಕೊಂಡವಳೆ. ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ ತಾಯೇ ಓ ಓ ಬಾಗಿದ ಭಕ್ತರಿಗೆ ಬೇಡಿದ್ದು ಕೊಟ್ಟವಳೆ, ಗೆಜ್ಜೆ ಕಾಲಿನ ಮಗನ ಬಂಜಿ ಹುಡುಗಿಟ್ಟ, ಕಲ್ಲಿನ ಎದೆಯೊಳಗೆ ಹುಲ್ಲ ಚಿಗುರಿಸಿದವ, ಬೇಲಿಯ ಮುಗಿನೀಲ ಹೂವ ಕೊಟ್ಟವಳೆ, ಬೆಣ್ಣೆ ಸುಣ್ಣದ ಗುರುತು ತೋರಿಸಿ ಕೊಟ್ಟವಳೆ, ಸುಣ್ಣದ ನೀರ ಜೀವ ಕೊಟ್ಟವಳೆ. ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ ತಾಯೇ ಓ ಓ ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ, ಸಾವಿರದ ಶರಣವ್ವ ಹುಲಿಗಮ್ಮ ತಾಯಿ.